ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ VARUN SMÂRAK. ನನ್ನ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಏನಪ್ಪ ರಾತ್ರೋರಾತ್ರಿ ಕಾರ್ ಹಾಕೊಂಡು ಯಾವುದೋ ಕಳ್ತನಕ್ಕೆ ಹೋಗ್ತವ್ರಂತ ಖಂಡಿತ ಅನ್ಕೊಳಕೋಬೇಡಿ. ಇವತ್ತಿನ ದಿನ ನಾವು ಹೋಗ್ತಾ ಇರುವಂಥ ಜಾಗ ಕೊಡಗಿನಲ್ಲಿ ಲೊಕೇಟ್ ಆಗಿರುವಂಥ one of the best place ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಮುಗಿಲುಪೇಟೆ ಎಂಬ ಜಾಗಕ್ಕೆ. ಈ ಒಂದು ಮುಗಿಲುಪೇಟೆ ಎಂಬ ಜಾಗಕ್ಕೆ ಹೋಗಲು ಬೆಳಗ್ಗಿನ ಜಾವ 5:30ಕ್ಕೆ ನಾವು ಪ್ರಯಾಣವನ್ನು ಶುರು ಮಾಡ್ತೀವಿ. ನಾವು ಬಂದಿರೋದು ಕಾರಿನಲ್ಲಿ ಆದ ಕಾರಣ ಕಾರಿನಲ್ಲಿ ಆ ಪ್ಲೇಸ್ಗೆ ಹೋಗ್ತೀವಿ. ಬಟ್ ಕಾರಿಲ್ಲ, ಬಸ್ಸಿನ ವ್ಯವಸ್ಥೆಗಳಲ್ಲಿ ಬಂದ ಜನರೆಲ್ಲರೂ ಜೀಪ್ಗಳ ವ್ಯವಸ್ಥೆ ಇರ್ತದೆ, ಅದರಲ್ಲಿ ಬರಬೇಕಾಗ್ತದೆ. ಜೀಪಲ್ಲಿ ಬರೋಲ್ಲಿಗೆ ಒಬ್ಬರಿಗೆ 500 ರೂಪಾಯಿಯನ್ನು ತೆಗೆದುಕೊಳ್ತಾರೆ. ಒಂದಲ್ಲ ಎರಡಲ್ಲ ಜೀಪ್ಗಳು, 122 ಜೀಪಿನಲ್ಲಿ ಈ ಒಂದು ಜಾಗಕ್ಕೆ ಬಂದಿರ್ತಾರೆ. ಈ ಒಂದು ಜೀಪು ಮತ್ತು ಕಾರಿನ ಪಾರ್ಕಿಂಗ್ 50 ರೂಪಾಯಿ ಆಗಿರ್ತದೆ. ಅದೇ ರೀತಿ ಒಬ್ಬ ಪರ್ಸನ್ ಪ್ಯಾಕೇಜ್ ಸಹ 50 ರೂಪಾಯಿ ತಗೊತಾರೆ ಅಷ್ಟೇ. ಸೂರ್ಯ ಜಾವಕ್ಕಿಂತ ಮೊದಲೇ ಚಂದ್ರ ಜಾವ ತುಂಬ ಸುಂದರವಾಗಿ ಕಾಣ್ತಾ ಇದೆ. ಈ ಒಂದು ಸ್ಥಳದಿಂದ 5 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ನಾವು ಆ ಒಂದು ಜಾಗಕ್ಕೆ ಹೋಗ್ಬೇಕಾಗಿರ್ತದೆ. ನನ್ನ ಫ್ರೆಂಡು ನನಗಿನ್ನ ಮೊದಲೇ ಎಕ್ಕಿ ವ್ಯೂ ಪಾಯಿಂಟ್ ನೋಡ್ಬೇಕಂತ ಹೋಗ್ತಾನೆ, ಬಟ್ಟು ಅದು ತುಂಬ ಹತ್ತಿರ ಇಲ್ಲ. ಈ ಒಂದು 5 ಕಿಲೋಮೀಟ್ರ್ ಸಹ ನೀವು ಹೋಗಲು ಕಾರಿನ ವ್ಯವಸ್ಥೆ ಇರ್ತದೆ. ಆದರೆ ನಾವು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗೋ ಒಂದು ಆಸೆಯಿಂದ ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ತೀವಿ. ಈ ಒಂದು ಜಾಗಕ್ಕೆ ಹೋಗಲೆಂದು ನಾವು 7 ಜನ ಟೀಮಾಗಿ ಬಂದಿರ್ತೀವಿ. ಆಲ್ರೆಡಿ 5 ಜನ ಆಲ್ರೆಡಿ ವ್ಯೂ ಪಾಯಿಂಟ್ ಜಾಗಕ್ಕೆ ಹೋಗಿದ್ದಾರೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ವ್ಯೂ ಪಾಯಿಂಟು. ನಾವು ಮತ್ತು ನಮ್ಮ ಬ್ರದರ್ ಫೋಟೋ ಶೂಟ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಮಡಿಕೇರಿಯನ್ನು ಕರ್ನಾಟಕದ ಕಾಶ್ಮೀರ ಎಂದು ಕರೆಯುತ್ತಾರೆ. ಕೊಡಗಿನ ಜನತೆ ಮುಗಿಲುಪೇಟೆಯನ್ನು ಕೊಡಗಿನ ಸ್ವರ್ಗ ಎಂದು ಕರೆಯುತ್ತಾರೆ. ಈ ಸ್ಥಳವು ಸುಮಾರು 1987ರಲ್ಲಿ ಕೆಲವೊಂದು ಉಲ್ಲೇಖದ ಅಗತ್ಯತೆ ಇರುವ ಕಾರಣದಿಂದ ಪ್ರವಾಸಿಗರು ಬಂದು ಹೋಗಲಿಕ್ಕೆ ರಸ್ತೆ ಮತ್ತು ವಾಹನದ ವ್ಯವಸ್ಥೆಯನ್ನು ಪ್ರಾರಂಭಿಸಿದರು. ಅಂದಿನಿಂದ ಇಂದಿನವರೆಗೂ ಅನೇಕ ಪ್ರವಾಸಿಗರು, ಬಹಳಷ್ಟು ಯೂಟ್ಯೂಬರ್ಸು, ಬೈಕ್ ರೈಡರ್ಸು ಈ ಸ್ಥಳಕ್ಕೆ ಬಂದು ಹೋಗಿರ್ತಾರೆ. ಈ ಒಂದು ಸ್ಥಳವು ಮಡಿಕೇರಿಯಿಂದ ಉತ್ತರಕ್ಕೆ 18 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಬೆಂಗಳೂರಿನಿಂದ 274 ಕಿಲೋಮೀಟರ್ ದೂರದಲ್ಲಿದೆ. ಸ್ವಾಗತ ಸುಸ್ವಾಗತ ಮಂದಾಲಪಟ್ಟಿ ವೀಕ್ಷಣಾ ತಾಣಕ್ಕೆ. ಏನಪ್ಪ ಮುಗಿಲುಪೇಟೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮಂದಾಲಪಟ್ಟಿ ತೋರಿಸ್ತವನಂತ ಖಂಡಿತ ಅನ್ಕೊಳಕ್ ಹೋಗ್ಬೇಡಿ. ಮುಗಿಲುಪೇಟೆಯ ಮತ್ತೊಂದು ಹೆಸರು ಮತ್ತು ಈಗಿನ ಹೆಸರು ಮಂದಾಲಪಟ್ಟಿ. ಯಾರೂ ಸಹ ಮುಗಿಲುಪೇಟೆ ಅಂತ ಈಗ ಇದನ್ನು ಕರೆಯಲ್ಲ, ಮಂದಾಲಪಟ್ಟಿ ಅಂದೇ ಈಗ ಪ್ರಸಿದ್ಧವಾಗಿರುವಂಥ ಜಾಗ ಇದಾಗಿದೆ.
5 ಕಿಲೋಮೀಟರ್ ಟ್ರೆಕ್ಕಿಂಗನ್ನು ಮುಗಿಸ್ಕೊಂಡು ಕೊನೆಯ ವೀಕ್ಷಣಾ ಸ್ಥಳಕ್ಕೆ ನಾವು ಬರ್ತಾ ಇದ್ದೀವಿ. ಮುಗಿಲುಪೇಟೆಯಲ್ಲಿ ನಾವು ಬಂದಂಥ ದಿನನೇ ಮುಗಿಲಿಲ್ಲ, ಅಷ್ಟೊಂದು ಮೋಡ ಕಾಣ್ತಾ ಇಲ್ಲ. ಬಟ್ ಕೊನೆಯ ವೀಕ್ಷಣಾ ಸ್ಥಳ ಮುಂದೆ ಐತೆ, ಸೊ ಮುಂದೆ ಹೋಗೋಣ. ಇವಾಗ ನೀವು ಏನು ನೋಡ್ತಾ ಇದ್ದೀರಾ, ಇದೇ ಇಲ್ಲಿನ ವ್ಯೂ ಪಾಯಿಂಟ್ ಆಗಿರ್ತದೆ. ಸೊ ಮೋಡಗಳಿದ್ದಾಗ ತುಂಬಾ ಸುಂದರವಾಗಿ ಕಾಣಿಸ್ತದೆ.
ಮೊದಲ ಪ್ರೇಮ ಪತ್ರ. ಫುಲ್ಲು ಫೀಲಿಂಗ್ ಇದೆ ಅಲ್ವೇನೋ ಅದರಲ್ಲಿ?
ಏನಪ್ಪ ವಿಡಿಯೋ ಮಧ್ಯದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೀರಲ್ಲ, ಏನಪ್ಪ ವಿಚಾರ ಅಂದರೆ ಗಾಳಿಪಟ ಒಂದು ಶೂಟಿಂಗ್ ನಡೆದಿರುವಂಥ ಜಾಗ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದೇ ಜಾಗದಲ್ಲಿ ಅವ್ರು ಗಾಳಿಪಟ ಆರಿಸಿರುವಂಥದ್ದು. ಆ ಮುಗಿಲುಪೇಟೆ ಎಂಬ ಜಾಗವನ್ನು ನೋಡಿಕೊಂಡು ನಾವು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನಲ್ಲಿ ಇರುವಂತಹ ಮಳ್ಳಳ್ಳಿ ಫಾಲ್ಸಿಗೆ ಬರ್ತೀವಿ. ಮಳ್ಳಳ್ಳಿ ಜಲಪಾತವು ಸೋಮವಾರಪೇಟೆಯಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ಜಾಗವು ಕೊಡಗು ಜಿಲ್ಲೆಗೆ ಸೇರಿದೆ ಮತ್ತು ಈ ಸ್ಥಳವನ್ನು ಕಾಣಲು ಸುಮಾರು ಸಾವಿರಾರು ಜನಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದು ಹೋಗುತ್ತಾರೆ. ಜಲಪಾತದ ಕೊನೆಯ ಜಾಗಕ್ಕೆ ನಾವು ಹೋಗ್ಬೇಕಂದ್ರೆ 700 ಮೆಟ್ಟಿಲುಗಳನ್ನು ಇಳಿದುಕೊಂಡು ಹೋಗಬೇಕಾಗುತ್ತದೆ. 700 ಮೆಟ್ಟಿಲುಗಳು ಇಳಿದು ಕಷ್ಟಪಟ್ಟು ಕೆಳಗೆ ಬಂದಮೇಲೆ ಜಲಪಾತದ ಸೊಬಗು ತುಂಬಾ ಸುಂದರವಾಗಿರ್ತದೆ. ನೀರಿನ ಪ್ರಭಾವ ಕಮ್ಮಿ ಇದ್ದರೂ ಸಹ ಇಷ್ಟೊಂದು ಸುಂದರವಾಗಿ ಕಾಣ್ತಾ ಇದೆ. ಮಳೆ ಬಂದು ನೀರಿನ ಪ್ರಭಾವ ಹೆಚ್ಚಿದ್ದರೆ ಇನ್ನಷ್ಟು ಚೆನ್ನಾಗಿ ಕಾಣಿಸ್ತದೆ. ಜಲಪಾತದ ಸೊಬಗನ್ನು ನೋಡಿಕೊಂಡು ನಾವು ಮೇಲೆ ಹೋಗ್ತೀವಿ. ಮೇಲೆ ಒಂದು ಅಂಗಡಿಯಲ್ಲಿ ತಂಪಾದಂತಹ ನಿಂಬು ಪಾನಿ ಸಿಗ್ತದೆ. ನಿಂಬು ಪಾನಿಯನ್ನು ಕುಡಿದುಕೊಂಡು ಮತ್ತೆ ರಿಟರ್ನ್ ನಮ್ಮ ಮನೆ ಕಡೆಗೆ ಬರುವಂಥ ದಾರಿ ಕಡೆ ಸಾಗ್ತೀವಿ. ಈ ವಿಡಿಯೋದಲ್ಲಿ ಇಷ್ಟನ್ನು ತಿಳಿಸ್ಕೊಳ್ಳಲು ಇಷ್ಟಪಡ್ತೀನಿ. ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ. Thank you so much. Love you all.
Some mistakes get made, that's alright, that's okay. In the end, it's better for me.